ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲು ವಿಚಾರವಾಗಿ ಕಾರ್ಮಿಕ ಇಲಾಖೆ ಕಾನೂನು ತಿದ್ದುಪಡಿಗೆ ಕರಡು ಸಿದ್ಧಪಡಿಸಿದೆ. ಕೈಗಾರಿಕೆಗಳಲ್ಲಿ ಸಿ ಮತ್ತು ಡಿ ದರ್ಜೆಗಳಲ್ಲಿ ಶೇಕಡ ನೂರರಷ್ಟು ಸ್ಥಳೀಯರಿಗೆ ಮೀಸಲಾತಿ ನೀಡಬೇಕು ಅನ್ನುವ ನಿಯಮ ಇದೆ. ಇದರ ಜೊತೆಗೆ ಉನ್ನತ ಹುದ್ದೆಗಳಿಗೆ ಸೇರಿ ಒಟ್ಟಾರೆ ಶೇಕಡ ಎಪ್ಪತ್ತರಷ್ಟು ಮೀಸಲಾತಿಗೆ ಕಾನೂನು ತಿದ್ದುಪಡಿ ಮಾಡಲಾಗಿದೆ. ಕಾನೂನು ತಿದ್ದುಪಡಿಗೆ cm ಒಪ್ಪಿಗೆ ಸೂಚಿಸಿದ್ದಾರೆ. ಈ ಸಂಬಂಧ ತಿದ್ದುಪಡಿ ಮಸೂದೆಯನ್ನ ಮುಂದಿನ ಅಧಿವೇಶನದಲ್ಲಿ ಮಂಡಿಸೋಕೆ ಪ್ರಯತ್ನ ನಡೆಸ್ತೀವಿ ಅಂತ ಕಾರ್ಮಿಕ ಸಚಿವ satosh lod ಹೇಳಿದ್ದಾರೆ. ರಾಜ್ಯ ಸರ್ಕಾರದಿಂದ ಭೂಮಿ, ನೀರು, ತೆರಿಗೆ ವಿನಾಯಿತಿ ಪಡೆದಿರುವ ಕೈಗಾರಿಕೆಗಳಿಗೆ ಅನ್ವಯವಾಗಲಿದೆ. ಕರ್ನಾಟಕ ಇಂಡಸ್ಟ್ರಿಯಲ್ ಎಂಪ್ಲಾಯ್ಮೆಂಟ್ ರೂಲ್ಸ್ ಸಾವಿರದ ಒಂಬೈನೂರ ಅರವತ್ತೊಂದಕ್ಕೆ ತಿದ್ದುಪಡಿ ಮಾಡಲಾಗಿದೆ. ಉದ್ಯೋಗ ಮೀಸಲು ಸಂಬಂಧ ಕೈಗಾರಿಕಾ ಕಾಯ್ದೆ ತಿದ್ದುಪಡಿ ಕರಡನ್ನ ಕಾನೂನು ಇಲಾಖೆ ಪರಾಮರ್ಶೆಗೆ ಕಳಿಸಲಾಗಿದೆ. ಉದ್ಯೋಗ ಮೀಸಲು ಬಗ್ಗೆ ಶೀಘ್ರದಲ್ಲೇ ಕೈಗಾರಿಕೋದ್ಯಮಿಗಳ ಜೊತೆಗೆ ಚರ್ಚೆ ನಡೆಸುತ್ತೇವೆ. ಈ ತಿದ್ದುಪಡಿ ಸದ್ಯಕ್ಕೆ ರಾಜ್ಯದ IT BT ಕಂಪನಿಗಳಿಗೆ ಅನ್ವಯ ಆಗೋದಿಲ್ಲ ಅಂತ ಸಚಿವ satosh lod ಹೇಳಿಕೆ ನೀಡಿದ್ದಾರೆ. ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲು ವಿಚಾರವಾಗಿ ಕಾರ್ಮಿಕ ಇಲಾಖೆ ಕಾನೂನು ತಿದ್ದುಪಡಿಗೆ ಕರಡನ್ನ ಸಿದ್ಧಪಡಿಸಿದೆ. ಇದಕ್ಕೆ cm ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಕೈಗಾರಿಕೆಗಳಲ್ಲಿ ಸಿ ಮತ್ತು ಡಿ ದರ್ಜೆಗಳಲ್ಲಿ ಏನು ಶೇಕಡಾ ನೂರಷ್ಟು ಸ್ಥಳೀಯರಿಗೆ ಮೀಸಲಾತಿ ನೀಡಬೇಕು ಅನ್ನುವಂಥ ನಿಯಮ ಇದೆ. ಇದರ ಜೊತೆಗೆ ಉನ್ನತ ಹುದ್ದೆಗಳಲ್ಲಿ ಎಲ್ಲ ಸೇರಿ ಒಟ್ಟಾರೆ ಶೇಕಡ ಎಪ್ಪತ್ತರಷ್ಟು ಮೀಸಲಾತಿಯನ್ನ ನೀಡಬೇಕು ಅನ್ನುವಂತಹ ಕಾನೂನು ತಿದ್ದುಪಡಿಯನ್ನ ಮಾಡಲಾಗ್ತಾ ಇದೆ. ಹೀಗಾಗಿ ಈ ಸಂಬಂಧ ತಿದ್ದುಪಡಿ ಮಸೂದೆಯನ್ನ ಮುಂದಿನ ಅಧಿವೇಶನದಲ್ಲಿ ಮಂಡಿಸೋಕೆ ಪ್ರಯತ್ನ ಮಾಡ್ತೀವಿ ಅಂತ ಕಾರ್ಮಿಕ ಸಚಿವರು ಹೇಳಿದ್ರು. ಮನೆ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ masud. masud, ಏನು ಕನ್ನಡಿಗರಿಗೆ ಶೇಕಡ ಎಪ್ಪತ್ತರಷ್ಟು ಅವಕಾಶ ಮೀಸಲಾತಿ ಇಡಬೇಕು ಅನ್ನುವಂಥ ಏನು ಈ ಒಂದು ತಿದ್ದುಪಡಿಯನ್ನು ತರೋದಕ್ಕೆ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಆದ್ರೆ ಈ ಹಿಂದೆ ಕೂಡ ಈ ಒಂದು ಬೇಡಿಕೆ ಇತ್ತು, ಇದ್ರ ಬಗ್ಗೆ ಕೇಳಿ ಬರ್ತಾ ಇದ್ವು. ಆದ್ರೆ ಎಷ್ಟು ಮಟ್ಟಿಗೆ ಅದು ಕಾರ್ಯಗತ ಆಗಿರ್ಲಿಲ್ಲ. ಆದ್ರೆ ಈ ಒಂದು ಮಸೂದೆ ಜಾರಿ ಆಗೋದ್ರ ಮೂಲಕ ಕನ್ನಡಿಗರಿಗೆ ಯಾವ ರೀತಿ ವರದಾನ ಆಗುತ್ತೆ ಅಂತ?
ಆ ಸಬಿತಾ, ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥದ್ದು ತುಂಬಾ ದಶಕಗಳ ಹಳೆಯ ಹಳೆಯ ಬೇಡಿಕೆ. ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದರ ನಿಟ್ಟಿನಲ್ಲಿ ಪ್ರತಿಭಟನೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಈಗ ಒಂದು ರೀತಿಯಲ್ಲಿ ಮಾನ್ಯ ಸಿಗುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಏನಂತಂದ್ರೆ ಕರ್ನಾ ಕರ್ನಾಟಕ ಸರ್ಕಾರ ಕರ್ನಾಟಕ ಕೈಗಾರಿಕಾ ಉದ್ಯೋಗ ನೀತಿಗಳಿಗೆ ತಿದ್ದುಪಡಿ ಮಾಡೋದಕ್ಕೆ ಹೊರಟಿದೆ. ಈ ತಿದ್ದುಪಡಿಯಲ್ಲಿ ಒಟ್ಟಾರೆಯಾಗಿ ಎ ದರ್ಜೆ ಕೈಗಾರಿಕೆಗಳಲ್ಲಿ ಎ ದರ್ಜೆ, ಬಿ ದರ್ಜೆ, ಸಿ ದರ್ಜೆ, ಡಿ ದರ್ಜೆ, ಇ ದರ್ಜೆ, ಜಿ ದರ್ಜೆವರೆಗೂ ಕೂಡ ಶೇಕಡ ಎಪ್ಪತ್ತು ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು ಅನ್ನುವಂಥ ತಿದ್ದುಪಡಿಯನ್ನ ರಾಜ್ಯ ಕಾರ್ಮಿಕ ಇಲಾಖೆ ಮಾಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಈಗಾಗಲೇ ಕೇಂದ್ರದ ಕಾನೂನು ಮತ್ತು ಸಂಸದೀಯ ಮಂಡಳಿಯಿಂದಲೂ ಕೂಡ ಕಾರ್ಮಿಕ ಇಲಾಖೆಗೆ ಕ್ಲಿಯರೆನ್ಸ್ ಸಿಕ್ಕಿರುವಂಥದ್ದು. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಇದರ ಈ ಥರದೊಂದು ತಿದ್ದುಪಡಿಯನ್ನ ಈಗಾಗಲೇ ಕಾರ್ಮಿಕ ಇಲಾಖೆ ಕಾನೂನು ಇಲಾಖೆಗೆ ಪರಾಮರ್ಶೆಗೆ ಕಳಿಸಲಾಗಿದೆ. ಅಲ್ಲಿಂದ ಪರಾಮರ್ಶೆ ಆದ ಬಳಿಕ ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಮಂಡಿಸಿ ಅಲ್ಲಿ ಅನುಮತಿ ಪಡೆಯಲಾಗುತ್ತೆ. ಅದಾದ ಬಳಿಕ ಮುಂದಿನ ಅಧಿವೇಶನ ಹೊತ್ತಿಗೆ ಈ ಕರಡು ನೀತಿಗಳನ್ನ ಅಧಿವೇಶನದಲ್ಲಿ ಇಟ್ಟು ಅದರಲ್ಲಿ ಅನುಮತಿ ಪಡೆಯಲಾಗುತ್ತೆ. ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ಎ ಮತ್ತೆ ಬಿ ದರ್ಜೆಯಲ್ಲಿ ಮೀಸಲಾತಿ ಕೊಡಲಾಗ್ತಾ ಇಲ್ಲ. ಸಿ ಮತ್ತೆ ಡಿ ದರ್ಜೆಯಲ್ಲಿ ಕೈಗಾರಿಕೆಗಳಲ್ಲಿ ಬರುವಂತಹ ಸಿ ಮತ್ತೆ ಡಿ ದರ್ಜೆಯ ಉದ್ಯೋಗಗಳಲ್ಲಿ ಮೀಸಲಾತಿ ಶೇಕಡ ನೂರರಷ್ಟು ಕೊಡಬೇಕು ಅನ್ನುವಂಥ ರೂಲ್ಸ್ ಇದೆ. ಆದ್ರೆ ಹಲವಾರು ರಾಜ್ಯದ ಹಲವಾರು ಕೈಗಾರಿಕೆಗಳು ಈ ನೀತಿಯನ್ನು ಪಾಲಿಸ್ತಾ ಇಲ್ಲ. ಇದಲ್ಲದೆ ಡಾಕ್ಟರ್ ಸರೋಜಿನಿ ಮಹಿಷಿ ಅವರ ವರದಿ ಕೂಡ ಇದೆ. ಆ ವರದಿಯ ಶಿಫಾರಸುಗಳನ್ನು ಕೂಡ ತಕ್ಕ ಮಟ್ಟಿಗೆ ಜಾರಿ ಮಾಡೋದಕ್ಕೂ ಕೂಡ ಕರ್ನಾಟಕ ಸರ್ಕಾರ ಮುಂದಾಗಿರುವಂಥದ್ದು. ಈ ವರದಿಯಲ್ಲಿ ಎ ದರ್ಜೆಯ ಹುದ್ದೆಗಳಿಗೆ ಶೇಕಡ ಅರವತ್ತರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಬಿ ದರ್ಜೆಯ ಉದ್ಯೋಗಗಳಲ್ಲಿ ಶೇಕಡ ಎಂಬತ್ತರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಹಾಗೆ ಸಿ ಮತ್ತು ಡಿ ದರ್ಜೆಗಳಲ್ಲಿ ಶೇಕಡ ನೂರರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಅದರಂತೆ ಸರ್ಕಾರ ಈಗ ಎ ದರ್ಜೆ, ಬಿ ದರ್ಜೆ, ಸಿ ದರ್ಜೆ, ಡಿ ದರ್ಜೆ ಈ ಎಲ್ಲಾ ದರ್ಜೆಗಳಲ್ಲೂ ಕೂಡ ಒಟ್ಟಾರೆಯಾಗಿ ಶೇಕಡ ಎಪ್ಪತ್ತರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದ್ರ ಸಂಬಂಧಪಟ್ಟಂತೆ ಈ ತಿದ್ದುಪಡಿ ಮಾಡಿರುವಂತದ್ದು. ಈಗ ಮುಂದಿನ ಅಧಿವೇಶನ ಅಧಿವೇಶನದಲ್ಲಿ ಇದನ್ನ ಮಂಡಿಸೋದಕ್ಕೂ ಕೂಡ ಕರ್ನಾಟಕ ಸರ್ಕಾರ ಹೊರಡ್ತಾ ಇದೆ. ಮತ್ತೆ ಇದೇ ಸಂದರ್ಭದಲ್ಲಿ ಈ ಸಂಬಂಧಪಟ್ಟಂತೆ ಕೈಗಾರಿಕಾ ಉದ್ಯಮಿಗಳ ಜೊತೆನೂ ಶೀಘ್ರದಲ್ಲೇ ಸಭೆ ಮಾಡಿ ಚರ್ಚೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಕಾರ್ಮಿಕ ಸಚಿವರು ಹೇಳಿದ್ದಾರೆ. ಈಗ ಸದ್ಯಕ್ಕೆ ಈ ತರದೊಂದು ಹೋರಾಟಕ್ಕೆ, ದಶಕಗಳ ಹೋರಾಟಕ್ಕೆ ಒಂದರ ಒಂದು ಮಟ್ಟಿಗೆ ನ್ಯಾಯ ಸಿಗುವ ಲಕ್ಷಣಗಳು ಗೋಚರ ಆಗ್ತಾ ಇದ್ದಾವೆ. Sabita.
But Masood, I T B T ಕಂಪನಿಗಳಿಗೆ ಇದು ಅನ್ವಯ ಆಗೋದಿಲ್ಲ ಅನ್ನುವಂಥದ್ದನ್ನ ಸಚಿವರೇ ಹೇಳಿದ್ರು. ಹಾಗಾದ್ರೆ ಯಾವೆಲ್ಲ ಕೈಗಾರಿಕೋದ್ಯಮ ಅಂದ್ರೆ ಯಾವೆಲ್ಲ ಅನ್ವಯವಾಗುತ್ತೆ, ಯಾವೆಲ್ಲ ಸಂಸ್ಥೆಗಳಲ್ಲಿ ಅಥವಾ ಯಾವೆಲ್ಲ ಒಂದು ಅಂಗ ಸಂಘಗಳಲ್ಲಿ ಬರುತ್ತೆ ಇದು ಅಂತ?
ಸಬಿತಾ, ನನ್ನ ಕೈನಲ್ಲಿ ಈಗ ನೋಟಿಫಿಕೇಶನ್, ಕಾರ್ಮಿಕ ಇಲಾಖೆ ನೋಟಿಫಿಕೇಶನ್ ಹೊರಡಿಸಿದೆ. ಆ ನೋಟಿಫಿಕೇಶನ್ ಎಕ್ಸ್ಕ್ಲೂಸಿವ್ ಕಾಪಿಗಳು ಇರುವಂಥದ್ದು. ಇದರಲ್ಲಿ ಹೇಳಿ ಹೇಳಲಾಗಿರುವಂಥದ್ದು ಕೈ ಕರ್ನಾಟಕ ರಾಜ್ಯದಲ್ಲಿ ಯಾವೆಲ್ಲ ಕೈಗಾರಿಕೆಗಳು ಸರ್ಕಾರದ ಸವಲತ್ತುಗಳನ್ನು ಬಳಸ್ಕೊಳ್ತವೆ ಅಂದ್ರೆ ನೀರು, ವಿದ್ಯುತ್ತು, ತೆರಿಗೆ ರಿಯಾಯಿತಿಗಳನ್ನು ಯಾವೆಲ್ಲ ಕೈಗಾರಿಕಾ ಘಟಕಗಳು ಪಡ್ಕೊಳ್ಳುತ್ತೋ ಆ ಕೈಗಾರಿಕಾ ಘಟಕಗಳಲ್ಲಿ ಕರ್ನಾ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವಂತಹ ಈಗ ನಿಯಮ ತರ್ತಾ ಇರುವಂಥದ್ದು. ಇದರಲ್ಲಿ I T B T ಕಂಪನಿಗಳಿಗೆ ಸೇರಿಸಿಲ್ಲ. ಯಾಕೆಂತಂದ್ರೆ I T B T ಕಂಪನಿಗಳಲ್ಲಿ ಈಗಾಗಲೇ ಪರರಾಜ್ಯದ ಉದ್ಯೋಗಿಗಳು, ಪರರಾಜ್ಯದ ಜನ ಬಂದು ಉದ್ಯೋಗ ಮಾಡ್ತಾ ಇದ್ದಾರೆ. ಕನ್ನಡಿಗರು ಕೆಲವೇ ಅಲ್ಪಸಂಖ್ಯಾತರಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಈ ತಿದ್ದುಪಡಿ ಕಾಯ್ದೆಯಲ್ಲಿ ಸರ್ಕಾರ ಸೇರಿಸ್ಕೊಂಡಿಲ್ಲ. ಮುಂದಿನ ತಿದ್ದುಪಡಿ, ಮತ್ತೊಂದು ತಿದ್ದುಪಡಿ ಮಾಡೋದಕ್ಕೆ ಸರ್ಕಾರ ಹೊರಟಿದೆ, ಅದರಲ್ಲಿ ಸೇರಿಸ್ಕೊಳ್ಳೋ ಸಾಧ್ಯತೆ ಇದೆ. ಈಗ ಇದಕ್ಕೆ I T B T ಮಾತ್ರ ಅನ್ವಯ ಆಗೋದಿಲ್ಲ ಅನ್ನುವಂಥ ಮಾತನ್ನ ಸಚಿವರು ಹೇಳಿದ್ದಾರೆ. ಇದಲ್ಲದೆ ಎಲ್ಲಾ ಉತ್ಪಾದಕ ಕೈಗಾರಿಕೆಗಳು ಕೂಡ ಈ ತಿದ್ದುಪಡಿ ಒಳಗೆ ಬರ್ತವೆ. ಮತ್ತೆ ಶೇಕಡ ಎಪ್ಪತ್ತರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥದ್ದು. ಈಗಾಗಲೇ ಈ ಬೇಡಿಕೆ ತುಂಬಾ ವರ್ಷಗಳಿಂದ ಇದ್ರೂ ಕೂಡ ಕೈಗಾರಿಕೆಗಳಲ್ಲಿ ಕನ್ನಡಿಗೆ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇರಲಿಲ್ಲ. ಯಾಕೆಂತಂದ್ರೆ ಇದಕ್ಕೆ ಕೈಗಾರಿಕೆಗಳು ಇಲ್ಲ ಸಲ್ಲದ ನೆಪ ಹೇಳ್ಕೊಂಡು ಕನ್ನಡಿಗರಿಗೆ ಉದ್ಯೋಗ ಅವಕಾಶ ನಿರಾಕರಣೆ ಮಾಡ್ತಾ ಇದ್ವು. ಯಾಕೆಂತಂದ್ರೆ ಕನ್ನಡಿಗರಲ್ಲಿ ಪ್ರತಿಭೆ ಇಲ್ಲ, ಮತ್ತೆ ಅರ್ಜಿಗಳು ಬರ್ತಾ ಇಲ್ಲ. ಅದರಲ್ಲೂ ಕೂಡ ಎ ಮತ್ತೆ ಬಿ ದರ್ಜೆ ಎರಡು ಉನ್ನತ ಹುದ್ದ ಹುದ್ದೆಯ ದರ್ಜೆಗಳು, ಈ ದರ್ಜೆಗೆ ಸಮರ್ಪಕವಾದಂತಹ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇಲ್ಲ ಅನ್ನುವಂತಹ ಕಾರಣಗಳನ್ನ ಹೇಳ್ಕೊಂಡು ಕನ್ನಡಿಗರಿಗೆ ಉದ್ಯೋಗ ನಿರಾಕರಣೆ ಮಾಡ್ತಾ ಇದ್ವು.
ಓಕೆ, ಬಟ್ ಓಕೆ
ಸಬಿತಾ,
masud, ಆದ್ರೆ I T B T ಬಿಟ್ ಬಿಟ್ಬಿಡೋಣ. ಆದ್ರೆ ಈಗ ಸರ್ಕಾರಿ ಇದರಲ್ಲಿ ಸವಲತ್ತುಗಳನ್ನು ಪಡೆಯುವಂತಹ ಕಂಪನಿಗಳು ಅಂತ ಅನ್ನೋದಾದ್ರೆ ಪ್ರೈವೇಟ್ ಈಗ ಕಾರ್ಖಾನೆಗಳಿರ್ತವೆ, ಪ್ರೈವೇಟ್ ಆಗಿರುವಂತಹ ಒಂದಿಷ್ಟು ಗಾರ್ಮೆಂಟ್ಸ್ ಗಳಿರ್ಬೋದು, ಆ ಕಂಪನಿ ಅವುಗಳಿಗೂ ಕೂಡ ಇದು ಅನ್ವಯ ಆಗುತ್ತಾ ಹೇಗೆ ಅಂತ?
ಇದು ಎಲ್ಲ ಖಾಸಗಿ ಮತ್ತೆ ಸರ್ಕಾರಿ ಸ್ವಾಮ್ಯದ ಕಂಪನಿಗಳಿಗೂ ಕೂಡ ಅನ್ವಯ ಆಗ್ತವೆ. ಅಂತಂದ್ರೆ ಸರ್ಕಾರದಿಂದ ಖಾಸಗಿ ಕಂಪನಿಗಳು ಕೂಡ ತುಂಬಾ ಹಲವಾರು ರಾಜ್ಯದಲ್ಲಿ ಹಲವಾರು ಖಾಸಗಿ ಕಂಪನಿಗಳು ತೆರಿಗೆ, ನೀರು, ವಿದ್ಯುತ್ ರಿಯಾಯಿತಿ ಪಡಿತಾ ಇದ್ದಾವೆ.
Okay
ಬೇರೆ ಬೇರೆ ಸೌಲಭ್ಯಗಳನ್ನು ಕೂಡ ರಾಜ್ಯ ಸರ್ಕಾರದಿಂದ ಪಡ್ಕೊಳ್ತಾ ಇದ್ದಾವೆ. ಈ ಸಹಜವಾಗಿ ಸರ್ಕಾರಿ ಸ್ವಾಮ್ಯದ ಕಂಪನಿಗಳಿಗೆ ಎಲ್ಲ ರಿಯಾಯಿತಿಗಳು ಬರ್ತವೆ. ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆಗಳು, ಕಂಪನಿಗಳು ಜೊತೆಗೆ ಖಾಸಗಿ ರಂಗದ ವಲಯದ ಕೈಗಾರಿಕೆಗಳಿಗೂ ಕೂಡ ಈ ತಿದ್ದುಪಡಿ ಅನ್ವಯ ಆಗುತ್ತೆ. ಶೀಘ್ರದಲ್ಲೇ ಇದು ಅಧಿವೇಶನದಲ್ಲಿ ಮಂಡನೆಯಾಗಿ ಕಾನೂನು ಆಗಿ ಬರುತ್ತೆ. ಆ ಸಂದರ್ಭದಲ್ಲಿ ಆದ್ರೆ ಇದು ಇದುವರೆಗೆ ಆ ಉದ್ಯಮಿಗಳಿಂದ ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಿಲ್ಲ.
okay okay
ಶೀಘ್ರದಲ್ಲಿ ಅವ್ರ ಜೊತೆನೂ ಕೂಡ ಸಭೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಸಚಿವರು ಹೇಳಿದ್ದಾರೆ. ಸಬಿತಾ.
yes, ಧನ್ಯವಾದ masud.